Hi friends, ನಾನು ನಿಮ್ಮ Nishchita. Welcome back to my channel. Friends, ನಾ ಇವತ್ತಿನ ರೆಸಿಪಿ ಒಳಗೆ ಜೋಳದ ಹಿಟ್ಟು ಯೂಸ್ ಮಾಡಿಕೊಂಡು ಮಸಾಲಾ ಪುರಿ ಮಾಡತ್ತೀನಿ. ಫ್ರೆಂಡ್ಸ್, ನಾನು ಎರಡು ಚಾನಲ್ ಅದಾವು, ಒಂದು Nishchita M S vlog channel, ಇನ್ನೊಂದು nishchita ms ತಿನಿಸು ಕಟ್ಟೆ ಚಾನಲ್. ಎರಡು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿರಿ, ಶೇರ್ ಮಾಡಿರಿ ಮತ್ತು ಲೈಕ್ ಮಾಡಿರಿ. ಬರ್ರಿ, ಲೇಟ್ ಮಾಡೋದು ಬೇಡ, ವಿಡಿಯೋನ ಸ್ಟಾರ್ಟ್ ಮಾಡೋಣಂತ.
ನಾ ಇಲ್ಲೇ ಫಸ್ಟಿಗೆ ಒಂದು ಕಪ್ನಷ್ಟು ಗೋಧಿ ಹಿಟ್ಟು ತೊಗೊಂಡೇನಿ, ಸಾಣಿಸಿ ಚಲೋತ್ನಂಗೆ ಇಟ್ಕೊಂಡೇನಿ. ಮತ್ತು ಒನ್ ಫೋರ್ತ್ ಕಪ್ನಷ್ಟು ಜೋಳದ ಹಿಟ್ಟು ತೊಗೊಂಡೇನಿ. ಓಕೆ, ಈಗ ಇದಕ್ಕೆ ಟೇಸ್ಟಿಗೆ ಅಂತ ಹೇಳಿ ನಾನು ಸಾಲ್ಟನ್ನ ಹಾಕ್ತೀನಿ. ಓಕೆ, ಸಾಲ್ಟ ನೋಡಿ ಹಾಕೋರಿ. ಈಗ ನಾ ಇದಕ್ಕೆ ಕಾದಿರುವಂಥ ಎಣ್ಣೆ ಹಾಕೋತೀನಿ. ಮೊದಲನ ಚಲೋತ್ನಂಗೆ ಕಾಯಿಸಿಟ್ಕೊಂಡಂಥ ಎಣ್ಣೆ ಹಾಕೋತೀನಿ. ಒಂದು ದೊಡ್ಡ ಸ್ಪೂನ್ಲೆ ಎರಡು ಸ್ಪೂನ್ನಷ್ಟು ಎಣ್ಣೆ ಹಾಕೋರಿ. ಓಕೆ, ಈಗ ಇದನ್ನು ಮೊದಲ ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣಂತ. ಸೊ ಈ ಥರ ಮಿಕ್ಸ್ ಮಾಡ್ಕೊಳ್ಳೋಣ. ಎಣ್ಣೆ ಹಿಟ್ಟು ಜೊತೆ ಮಿಕ್ಸ್ ಆಗ್ಬೇಕಾ ಅಲ್ಲಿ ಮಟ್ಟ ಒಂಚೂರು ಇದನ್ನು ನಾವು ಕೈಲೇನ ಈ ಥರ ಕ್ರಷ್ ಮಾಡ್ಕೊಂಡಂಗೆ ಮಾಡ್ಕೊಂಡ ಹಿಟ್ಟನ್ನ ಮಿಕ್ಸ್ ಮಾಡ್ಕೊಳ್ಳೋಣಂತ. ಆಮೇಲೆ ಸ್ವಲ್ಪ ಸ್ವಲ್ಪ ನೀರು ಸೇರಿಸಿ ನಾದ್ಕೊಳ್ಳೋಣಂತ. ಸೊ ನೋಡ್ರಿ, ಈಗ ಎಲ್ಲ ಮಿಕ್ಸ್ ಆಗೈತಿ. ಈಗ ಒಂದೇ ಸಲ ನೀರು ಹಾಕೋಬೇಡ್ರಿ, ಸ್ವಲ್ಪ ಸ್ವಲ್ಪ ನೀರನ್ನ ಈ ಥರ ತೊಗೊಂಡ ಹಾಕೊಂಡ ಮಿಕ್ಸ್ ಮಾಡ್ಕೋತ ಚಪಾತಿ ಹಿಟ್ಟಿನಕ್ಕಿಂತ ಗಟ್ಟಿಯಾಗಿ ನಾವು ಇದನ್ನು ನಾದ್ಕೊಳ್ಳೋಣ. ಸಪೋಸ್ ಈಗ ನೀವು ಬೆಳಗ್ಗೆ ಈ ಪುರಿ ಮಾಡಾತಿದ್ರಿ ಅಂದ್ರೆ ನೈಟ ನಾದಿ ಇಟ್ಕೋರಿ, ಮತ್ತು ಸಾಯಂಕಾಲ ಮಾಡಾತಿದ್ರಿ ಅಂದ್ರೆ ಬೆಳಗ್ಗೆ ಹಿಟ್ಟನ್ನ ನಾದಿಟ್ಕೋರಿ. ಇದು ಮ್ಯಾಕ್ಸಿಮಮ್ ಅಂದ್ರೆ ಒಂದು ಫೈವ್ ಅವರ್ಸರ ಹಿಟ್ಟ ನೆನಿಬೇಕು. ಸೊ ನಾ ಬೆಳಗ್ಗೆ ಮಾಡಾಕತ್ತೀನಿ, ಸೊ ನೈಟನ್ನ ನಾ ಇದನ್ನ ಹಿಟ್ಟ ನಾದಿ ಇಟ್ಕೊಳತ್ತೀನಿ. ಸ್ವಲ್ಪ ಸ್ವಲ್ಪ ನೀರು ಸೇರಿಸ್ಕೊಂಡ ಇದನ್ನ ಚಪಾತಿ ಹಿಟ್ಟಿನಕ್ಕಿಂತ ಸ್ವಲ್ಪ ಗಟ್ಟಿಯಾಗಿನ ಇದನ್ನ ನಾದ್ಕೊಳ್ಳೋಣಂತ. ಸೊ ನೋಡ್ರಿ, ಹಿಟ್ಟನ್ನ ನಾನು ನಾದ್ಕೊಂಡೇನಿ. ಭಾಳ ಮೆತ್ತಗೆ ನಾದ್ಕೊಂಡ್ರಿ ಅಂದ್ರೆ ಇದು ನೆನೆದ ಮೇಲೆ ತೀರಾ ಮೆತ್ತಗಾಗ್ಬಿಡ್ತೈತಿ, ಅದಕ್ಕೆ ಸ್ವಲ್ಪ ಗಟ್ಟಿಯಾಗ ನಾದ್ಕೊರಿ. ಸೊ ಇದು ಈ ಕನ್ಸಿಸ್ಟೆನ್ಸಿಗೆ ಇರಬೇಕು ನೋಡ್ರಿ. ನಾನು ನಾದ್ಕೊಂಡೇನಿ ನೋಡ್ರಿ ಇಲ್ಲೇ. ಈಗ ಇದನ್ನು ನಾನು ಒಂದು ಮೇಲೊಂದು ತಾಟ್ ಮುಚ್ಚಿ ಇದನ್ನು ಓವರ್ ನೈಟ್ ನಾನು ನೆನಾಕ ಬಿಡ್ತೀನಿ. ಬೆಳಗ್ಗೆ ಇದರಿಂದ ನಾವು ವೆರಿ ಟೇಸ್ಟಿ ಪೂರಿನ ರೆಡಿ ಮಾಡೋಣಂತ. ಇಲ್ಲೇ ಹಿಟ್ಟಿಗೆ ಕಲಸ್ಕೊಳಕ್ಕೆ ನಾನು ಖಾರ ರುಬ್ಕೊಳತ್ತೀನಿ. ಒಂದು ಹತ್ತರಿಂದ ಹನ್ನೆರಡು ಮೆಣಸಿನ್ಕಾಯಿ ತೊಗೊಂಡೇನಿ, ಒಂದು ಕಡ್ಡಿ ಕರಿಬೇವು ತೊಗೊಂಡೇನಿ, ಒಂದು ಇಂಚಿನಷ್ಟು ಅಲ್ಲ ತೊಗೊಂಡೇನಿ, ಒಂದು ಗಡ್ಡಿ ಬೆಳ್ಳುಳ್ಳಿ ತೊಗೊಂಡೇನಿ, ಒಂದು ಹತ್ತರಿಂದ ಹದಿನೈದು ಕಡ್ಡಿ ಕೊತ್ತಂಬರಿ ತೊಗೊಂಡೇನಿ, ಒಂದು ಚಮಚೆ ಜೀರಿಗೆ ತೊಗೊಂಡೇನಿ. ಇದಕ್ಕೆ ಉಪ್ಪು ಸೇರಿಸಿ ಇದನ್ನು ಫೈನಾಗಿ ರುಬ್ಕೊಂಡು ಬರ್ತೇನಂತ ನಾ.
ಸೊ ಫ್ರೆಂಡ್ಸ್, ನಾನು ಖಾರಾನ ಈಗ ತರಿ ತರಿಯಾಗಿ ಗ್ರೈಂಡ್ ಮಾಡ್ಕೊಂಡು ಬಂದೇನಿ. ಬರ್ರಿ ಈಗ ಇದನ್ನು ಹಿಟ್ಟಿನ ಜೊತೆ ಮಿಕ್ಸ್ ಮಾಡೋಣಂತ. ಹಿಟ್ಟು ನೋಡ್ರಿ ಚಲೋತ್ನಂಗೆ ನೆನೆದೈತಿ. ನಾ ಈಗ ಇದಕ್ಕೆ ರುಬ್ಕೊಂಡಂಥ ಎರಡು ಚಮಚದಷ್ಟು ಖಾರಾನ ಇದಕ್ಕೆ ಹಾಕೋತೀನಿ. ನೀವು ಟೇಸ್ಟ್ ನೋಡಿ ಮತ್ತು ಹಾಕೋಬೋದು. ಈಗ ನಾನು ಒಂದು ಗಿರ್ದಾ ಚಮಚದಷ್ಟು ಅಜ್ವಾಯಿನ ಕೈ ಒಳಗೆ ಹಾಕ್ಕೊಂಡು ಕೈನಾಗನ ಒಂಚೂರು ಸ್ಮ್ಯಾಶ್ ಮಾಡಿ ಅದನ್ನು ಹಾಕೋತೇನಂತ. ಮತ್ತು ನಾ ಈಗ ಇದಕ್ಕೆ ಒಂದು ಚಿಟ್ಕಿಯಷ್ಟು ಸೋಡಾ ಹಾಕೋತೇನೆ. ಸೋಡಾ ಹಾಕ್ಕೊಂಡು ಕೈಗೆ ಒಂಚೂರು ನೀರು ಹಚ್ಕೊಂಡು ಹಿಟ್ಟು ಜೊತೆ ಖಾರ ಮಿಕ್ಸ್ ಆಗುವಂಗೆ ಫುಲ್ ಚಲೋತ್ನಂಗೆ ನಾನು ಹಿಟ್ಟನ್ನ ಮಿಕ್ಸ್ ಮಾಡ್ಕೋತೇನಂತ. ಸೊ ಹಿಟ್ಟು ಈಕ್ವಲ್ ಆಗಿ ಮಿಕ್ಸ್ ಆಗೈತಿ. ಈಗ ಕೈಗೆ ಒಂಚೂರು ಎಣ್ಣೆ ಹಚ್ಕೊಂಡು ಇವನ್ನ ಉಳ್ಳಿ ಕಟ್ ಮಾಡಿ ಇಟ್ಕೊಳ್ಳೋಣಂತ. ಓಕೆ, ನಾನು ಉಳ್ಳಿನ ಕಟ್ ಮಾಡಿ ಇಟ್ಕೊಂಡೇನಿ. ಬರ್ರಿ ಈಗ ಇವಕರಿಂದ ಪೂರಿ ಲಟ್ಸೋಣಂತ.
ಸೊ ಫ್ರೆಂಡ್ಸ್, ಉಳ್ಳಿ ಹಿಟ್ಟು ಹಚ್ಕೊಂಡ ನಾನು ಈಗ ಪೂರಿನ ಲಟ್ಟಿಸ್ಕೊತೇನಂತ. ಚಪಾತಿ ಹಿಟ್ಟು ಹಚ್ಕೋಬೋದು ಅಥವಾ ಮೈದಾ ಹಿಟ್ಟು ಹಚ್ಕೋಬೋದು. ನಾ ಇಲ್ಲೇ ಚಪಾತಿ ಹಿಟ್ಟು ಹಚ್ಕೊಳತ್ತೀನಿ. ಹಚ್ಕೊಂಡ ಪೂರಿನ ಲಟ್ಸುನಂತ. ಸೊ ನೋಡ್ರಿ, ಪೂರಿಗೆ ಹಿಟ್ಟು ಹಚ್ಕೊಂಡೇನಿ. ಈಗ ಇದನ್ನು ನಾನು ಪೂರಿ ಲಟ್ಟಿಸ್ಕೊತೇನಂತ. ಒಂದು ಸೈಡ ನಾನು ಗ್ಯಾಸ್ ಮೇಲೆ ಎಣ್ಣೆ ಕಾಯಾಕಿಟ್ಟೇನಿ. ಈ ಥರ ಹಿಟ್ಟು ಸ್ವಲ್ಪನ ಹಚ್ಕೋರಿ. ಓಕೆ, ಈ ಥರ ನಾನು ಎಲ್ಲ ಪೂರಿನೂ ಈಗ ಲಟ್ಟಿಸ್ಕೊತೇನಂತ.
ಸೊ ಚಲೋ ಕಾದಿರೋ ಎಣ್ಣೆ ಒಳಗೆ ನಾನು ಮಸಾಲ ಪೂರಿನ ಬಿಟ್ಕೊಳತ್ತೀನಿ. ನಾರ್ಮಲ್ ನಾವು ಪೂರಿ ಹೆಂಗೆ ಕರಿತೇವೋ ಹಂಗೆ ಕರಿಯೋಣಂತ. ಉಬ್ಬಿಸಿ ಉಬ್ಬಿಸಿ ಭಾರಿ ಟೇಸ್ಟಾಗಿ ಬರ್ತಾವು ಪೂರಿ. ಈ ಒಂಥರ ಡಿಫ್ರೆಂಟ್ ಟೇಸ್ಟಾಗಿರ್ತಾವು ಪೂರಿ. ಸೊ ನೋಡ್ರಿ, ಪೂರಿ ಕರ್ದ ರೆಡಿ ಆಗೈತಿ. ನಾನು ಇದೇ ಥರ ಎಲ್ಲ ಪೂರಿನೂ ಕರ್ಕೊಂಡ ನಿಮಗೆ ಸಿಗ್ತೇನಂತ. ಫ್ರೆಂಡ್ಸ್, ಜೋಳದ ಹಿಟ್ಟು ಯೂಸ್ ಮಾಡ್ಕೊಂಡು ನಾನು ಮಾಡ್ದಂಥ ಮಸಾಲ ಪೂರಿ ರೆಡಿ ಆಗ್ಯಾವು. ಬೆಳಗಿನ ಬ್ರೇಕ್ಫಾಸ್ಟಿಗೆ ಭಾರಿ ಮಸ್ತ್ ಆಗ್ತಾವು. ನೀವು ಮನೆ ಒಳಗೆ ಮಾಡಿರಿ, ಹೆಂಗಿತ್ತು ಅಂತ ಹೇಳಿ ನಂಗೆ ಕಮೆಂಟ್ ಸೆಕ್ಷನ್ನಾಗ ತಿಳಿಸ್ರಿ. ಈ ವಿಡಿಯೋ ಲೈಕ್ ಆಗಿತ್ತಂದ್ರೆ ಲೈಕ್ ಮಾಡಿರಿ ಮತ್ತು ನನಗೆ ಸಪೋರ್ಟ್ ಮಾಡಿರಿ. Thank you.